ಇನ್ನು ಸನ್ನಿ ಲಿಯೋನ್ ಅಂದ್ರೆ ಬುಕ್ ಮೈ ಶೋ ಅಲ್ಲಾಗ್ಲಿ ಅಥವಾ ಒಂದು ಇದ್ರಲ್ಲಾಗ್ಲಿ ಹಾಕಿರ್ತಕ್ಕಂಥದ್ದು ಅವರ
ಹ್ಮ್ ಹ್ಮ್ ಹಾಂ
ಅವ್ರ ನೇಮ್ ಇದೆ.
ಒಂದು ಟೈಟಲ್ ಕಾರ್ಡ್ ಹಾಕಿದ್ದಾರೆ.
ಹಾಂ ಹಾಂ
ಹ್ಮ್.
ಸನ್ನಿ ಲಿಯೋನ್ ನಾನೊಂದು 5ರಿಂದ 6 ಸರಿ ನೋಡ್ಬಿಟ್ಟೆ. ಯಾವ್ದನ್ನ ui ಸಿನಿಮಾನ. ಸನ್ನಿ ಲಿಯೋನ್ ಇದಾರ ನಿಜವಾಗ್ಲೂ? ಬಾಲು ಅವರೇ, ಮ್ಯಾಕ್ಸ್ ಅಂತೂ ಆಯ್ತು.
ಹಾಂ ಹ್ಮ್ ಹಾಂ
ಇನ್ನು ui ಸಿನಿಮಾದಲ್ಲೂ ಅಷ್ಟೇನೆ ನಮ್ಮ ಕನ್ನಡದ ಅದ್ಭುತವಾದಂತ ನಟಿ ಪಾತ್ರ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಏಕಲವ್ಯದಿಂದ ಸ್ಟಾರ್ಟ್ ಆದಂತ ಅವ್ರ ಜರ್ನಿ ಇವತ್ತು ಕೆಡಿಲೂ ಕೂಡ ಅವರೇ ಹೀರೋಯಿನು, UIಲೂ ಕೂಡ ಅವರೇ ಹೀರೋಯಿನು.
ಹ್ಮ್ ಹ್ಮ್ ಹ್ಮ್
ಗೌಡ್ರು ಮತ್ತೆ ನೀವು ಹೇಳಿದ ಕ್ವಶನ್ ಅಂದ್ರೆ ನೀವು ಹೇಳಿದ ಕ್ವಶನ್ ಆನ್ಸರ್ ಆ ಒಂದು ವಾಗ್ವಾದದಲ್ಲಿ ನನ್ಗೊಂದು ಕ್ವಶನ್ ಉದ್ಭವ ಆಯ್ತು.
ಹ್ಮ್ ಹ್ಮ್ ಹ್ಮ್
ui ಸಿನಿಮಾದಲ್ಲಿ ಅವ್ರು ಇದ್ದಾರೆ, ಅವರ ಒಂದು ಕ್ಯಾರೆಕ್ಟರ್ ಅವಶ್ಯಕತೆ ಇತ್ತ UI ಅಲ್ಲಿ?
ಏನ್ ಬೇಕಾಗೇ ಇರ್ಲಿಲ್ಲ ಅನಿಸ್ತು ನನಗೂ, ಬೇಕೇ ಆಗೇ ಇಲ್ಲ. ಆದ್ರೂ ಸಖತ್ತಾಗಿ ತೋರಿಸಿದ್ದಾರೆ ಸರ್. ಆ ಶಾರ್ಟ್ ಇದೆಯಲ್ಲ ಸರ್, ಅವರು ಮಲ್ಕೊಂಡು ಆ ಮಂಚ ಹಿಂಗೇ ಸುಯ್ಯಂತ ತಿರುಗ್ತಾ ಇರುತ್ತೆ ಸರ್, ಅದು ಭಾರಿಯಾಗಿ ತೋರಿಸಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದ್ದಾರೆ ಸರ್ ಅವರು.
ಹೌದೌದು, ಶಾರ್ಟ್ಸ್ ಸಖತ್ತಾಗಿದೆ. ಹೌದು.
ಅಲ್ಲ, ಚೆನ್ನಾಗಿ ಕಾಣಿಸ್ತಾರೆ.
ನೋಡ್ತಾ ಇದ್ರೆ ಆ ಬೇಕಾಗಿತ್ತು ಅನ್ಸ್ತದೆ, ನೋಡಿದಾಗ ಬೇಕು ಅನ್ನೋದೇ ಅನ್ಸುತ್ತೆ.
ಎಸ್
ಆ ಟ್ರೋಲ್ ಆಗುತ್ತೆ ಸಾಂಗ್ ಇದೆಯಲ್ಲ, ಅದು ಸಖತ್ತಾಗಿದೆ ಆಕ್ಚುಲಿ.
ಎಸ್. ಇನ್ನು ಸನ್ನಿ ಲಿಯೋನ್ ಅಂದ್ರೆ ಬುಕ್ ಮೈ ಶೋ ಅಲ್ಲಾಗ್ಲಿ ಅಥವಾ ಒಂದು ಇದ್ರಲ್ಲಾಗ್ಲಿ ಹಾಕಿರ್ತಕ್ಕಂಥದ್ದು ಅವರ
ಹ್ಮ್ ಹ್ಮ್ ಹಾಂ
ಅವ್ರ ನೇಮ್ ಇದೆ.
ಒಂದು ಟೈಟಲ್ ಕಾರ್ಡ್ ಹಾಕಿದ್ದಾರೆ.
ಹಾಂ ಹಾಂ
ಹ್ಮ್.
ಸನ್ನಿ ಲಿಯೋನ್ ನಾನೊಂದು 5ರಿಂದ 6 ಸರಿ ನೋಡ್ಬಿಟ್ಟೆ. ಯಾವ್ದನ್ನ ui ಸಿನಿಮಾನ. ಸನ್ನಿ ಲಿಯೋನ್ ಇದಾರ ನಿಜವಾಗ್ಲೂ?
ಇಲ್ಲ ಸರ್, ಖಂಡಿತ ಇಲ್ಲ.
ಎಲ್ಲಿ ಕಾಣಿಸ್ಕೊಂತಾರೆ, ಏನು, ಯಾಕೆ ಟೈಟಲ್ ಕಾರ್ಡ್ ನಲ್ಲಿ ಹಾಕ್ತಾರೆ ಅಂತ?
ಸುಮ್ಮನೆ ಸರ್, ಒಂದು ಗಿಮಿಕ್, ಒಂದು ಆಡಿಯನ್ಸ್ ಗಿಮಿಕ್ ಅಷ್ಟೇ.
ಅಲ್ಲ, ಇಲ್ಲ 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 ಇಲ್ಲ, ನೀವು ತಪ್ಪಾಗ್ ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ, ನೋ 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 ನೋ.
ಶೂಟಿಂಗ್ ಮಾಡೋದು ಫೋಟೋಸ್ಗಳು ಲೀಕ್ ಆಗಿದ್ದು.
ಹಾಂ
ಜನಗಳಂದ್ರೆ ನಮ್ಮ ಟ್ರೋಲರ್ಸ್ಗಳು ಅಥವಾ ನಮ್ಮ ವೀಕ್ಷಕರು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರ್ತಕ್ಕಂಥದ್ದು ಸನ್ನಿ ಲಿಯೋನ್ ಅವರ ಒಂದು ವಾಯ್ಸ್ ಇದೆ, ಸನ್ನಿ ಲಿಯೋನ್ ಪಾತ್ರ ಮಾಡಿದ್ದಾರೆ ಅಂತ.
ಹ್ಮ್ ಹ್ಮ್ ಹೌದಾ? ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ತಗೊಂಡಿದ್ರಾ?
ನಾನು ಆ ಒಂದು ಮೇ ಬಿ
ಸುಮ್ಮನೆ ರೀ ಸರ್, ಆ ಅಮ್ಮ ಇರೋದೇ ತೋರ್ಸಕ್ಕೆ, ಅಂದ ತೋರ್ಸಕ್ಕೆ, ವಾಯ್ಸ್ ಯಾರು ಕೇಳ್ತಾರೆ ಸರ್?
ಅಂದ್ರೆ ಅಲ್ಲ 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 ಅಲ್ಲ, ಅದರಲ್ಲಿ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೆಲವೆಲ್ಲ ಬರುತ್ತೆ,
ಹೌದು.
ಹಾ
ಹಾ.
ನೀವು ಕೇಳಿರ್ಬೇಕು.
ಹ್ಮ್.
ತಡೀರಿ ಒಂದೇ ನಿಮಿಷ, ಹಾಕ್ತೀನಿ ನೋಡ್ರಿ ಈಗ ಸೌಂಡ್ನ.
ಇದು ಅವರೇ ಅಂತ ಹೇಳ್ತಾ ಇದ್ದೀರಾ?
ಹಾ, ಇದು ಅವರೇನಾ ಅಂತ.
ನನಗೆ ಗೊತ್ತಿಲ್ಲ ಸರ್, ನಮ್ಗೆ ನಾವು ಕೇಳಿರೋ ಸೌಂಡ್ಸೇ ಬೇರೆ ಸರ್.
ಅಲ್ಲ ಅಲ್ಲ, ಇದ್ರಲ್ಲೂ ಅದೇ ತರ ಸೌಂಡೇ ಬರ್ತಾ ಇದೆ.
ನಾವು ಆಕ್ಚುಲಿ ಅವ್ರದ್ದು ಕಾನ್ವರ್ಸೇಷನ್ ಕೇಳಿಲ್ಲ, ಅವ್ರ ಸೌಂಡ್ಸ್ಗಳೇ ಕೇಳಿರೋದು ನಾವು. ಅವ್ರ ಸೌಂಡ್ಸ್ಕೊಂಡು ಕೇಳ್ಕೊಂಡು ಬೆಳೆದಿರೋರು, ಮಾತಾಡಿರೋದು ನೋಡಿಲ್ಲ ಸರ್ ನಾವು.
ಅಂದ್ರೆ ಅವ್ರ ಸೌಂಡ್ ಕೇಳ್ಕೊಂಡೆ ಬೆಳೆದಿದ್ದೀರ ತಾವು.
ಒಂದು ಏಜಿಗೆ ಬಂದ್ಮೇಲೆ ಅವ್ರ ಸೌಂಡ್ಸ್ಗಳು ನೋಡ್ಕೊಂಡು ಕೇಳ್ಕೊಂಡು ಬೆಳೆದಿರೋದು.
ಎಸ್, ಬಹಳ.
ಹಾ.